ಸ್ನೇಹಿತರೆ, ಗೂಗಲ್ ಪೇನಲ್ಲಿ ನೀವು 6 ಅಂಕೆಗಳ UPI pin ಏನಿರುತ್ತೆ ಅದನ್ನು ನೀವು ಮರ್ತೋಗಿದ್ದೀರಾ ಅಂದರೆ ಯಾವ ರೀತಿ ಅದನ್ನು ಬದಲಾವಣೆ ಮಾಡಬೇಕು ಅಂತ ನಾನು ಇವತ್ತು ಹೇಳ್ತೀನಿ. ಮರ್ತಿಲ್ಲ ಅಥವಾ ಆ ಪಿನ್ನನ್ನು ನೀವು ಯಾವುದಾದ್ರೂ ಕಾರಣಕ್ಕೆ ಚೇಂಜ್ ಮಾಡ್ತಾ ಇದ್ದೀರಾ ಅಂದ್ರೂ ಕೂಡ ಯಾವ ರೀತಿ ನಾವು ಚೇಂಜ್ ಮಾಡ್ಕೋಬೋದು ಅದನ್ನು ಅನ್ನೋದನ್ನು ಸಂಪೂರ್ಣವಾಗಿ ಇವತ್ತು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಗೂಗಲ್ ಪೇನಲ್ಲಿ ನೀವು 6 ಅಂಕೆಗಳ ಪಿನ್ನನ್ನು ಏನು ನೀವು ಅಮೌಂಟನ್ನು ಟ್ರಾನ್ಸ್ಫರ್ ಮಾಡ್ತಿರ್ಬೇಕಾದ್ರೆ ಅಥವಾ ರೀಚಾರ್ಜು ಬಿಲ್ ಪೇಮೆಂಟು ಮಾಡ್ತಿರ್ಬೇಕಾದ್ರೆ ಏನು ಯೂಸ್ ಮಾಡ್ತೀರಾ ಆ ಪಿನ್ನನ್ನು ನೀವು ಮರ್ತೋದ್ರೆ 6 ಅಂಕೆಗಳಿರ್ಬೋದು. ಕೆಲವು ಬ್ಯಾಂಕ್ಗಳಲ್ಲಿ 4 ಅಂಕೆಗಳ ಪಿನ್ ಇರುತ್ತೆ. ಯೂನಿಯನ್ ಬ್ಯಾಂಕ್ ಇರ್ಬೋದು, ICICI bank ಇರ್ಬೋದು, ಕೆಲವು ಬ್ಯಾಂಕ್ಗಳಲ್ಲಿ 4 ಅಂಕೆಗಳ ಪಿನ್ ಇರುತ್ತೆ. ಆ ಒಂದು ಪಿನ್ನನ್ನು ನೀವು ಯಾವ ರೀತಿ ರಿಸೆಟ್ ಮಾಡಬಹುದು ಅಥವಾ ಚೇಂಜ್ ಮಾಡಬಹುದು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಗೂಗಲ್ ಪೇ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿಬಿಟ್ಟು ಯಾವ ರೀತಿ ಪ್ರೊಸೆಸ್ ಇದೆ ಅಂತ ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ಮೊದಲು ಗೂಗಲ್ ಪೇನಲ್ಲಿ ಮೇಲ್ಗಡೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ನಾವು UPI ಪಿನ್ನನ್ನು ಮರ್ತೋಗಿದ್ದೀವಿ ಅಥವಾ ನೆನಪಿದೆ ಆದರೂ ಕೂಡ ಬದಲಾವಣೆ ಮಾಡ್ತಾ ಇದೀವಿ ಅಂದರೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಬ್ಯಾಂಕ್ ಅಕೌಂಟ್ ಅಂತ ಒಂದು ಆಪ್ಷನ್ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಬ್ಯಾಂಕ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ನಂತರದಲ್ಲಿ ಇಲ್ಲಿ ಯಾವ ಬ್ಯಾಂಕನ್ನ ಒಂದು UPI ಪಿನ್ನನ್ನು ಬದಲಾವಣೆ ಮಾಡ್ತಾ ಇದ್ರೆ ಆ ಒಂದು ಬ್ಯಾಂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದೇ ಬ್ಯಾಂಕ್ ಇದ್ರೆ ಯಾವುದೇ ಬ್ಯಾಂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಮೇಲ್ಗಡೆ ಇರುವಂಥ SBIನ ಒಂದು UPI ಪಿನ್ನನ್ನು ಬದಲಾವಣೆ ಮಾಡಿಬಿಟ್ಟು ತೋರಿಸ್ತೀನಿ. ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ಫಾರ್ಗೆಟ್ UPI pin ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಫಾರ್ಗೆಟ್ UPI pin ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಎರಡು ಆಪ್ಷನ್ಸ್ಗಳು ಬರುತ್ತೆ ನೋಡ್ಬೋದು, ಡೆಬಿಟ್ ಕಾರ್ಡು ಅಥವಾ ATM card ಅಥವಾ ಆಧಾರ್ ಕಾರ್ಡು. ಅಂದರೆ ATM ಕಾರ್ಡಿಂದ ಅಥವಾ ಆಧಾರ್ ಕಾರ್ಡ್ ಎರಡರಲ್ಲಿ ಒಂದನ್ನು ನಾವು ಯೂಸ್ ಮಾಡ್ಕೋಬೋದು. ಆಧಾರ್ ಕಾರ್ಡ್ ಮೂಲಕ ನಾವು ಮಾಡಬಹುದು. ATM ಕಾರ್ಡ್ನ ಸೆಲೆಕ್ಟ್ ಮಾಡಿದ್ದೀನಿ, ಮಾಡಿಬಿಟ್ಟು ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋತೀನಿ. ಆಧಾರ್ ಕಾರ್ಡ್ ಮೂಲಕ ನೀವು ಮಾಡ್ಬೇಕಂದ್ರೆ ಆಧಾರ್ ಕಾರ್ಡಲ್ಲಿ ನಿಮ್ಮ ಬ್ಯಾಂಕಲ್ಲಿ ಎರಡು ಸೇಮ್ ನಂಬರ್ ಇರಬೇಕಾಗುತ್ತೆ, ಅಂದರೆ ಮಾತ್ರ ಆಗುತ್ತೆ. ನಂತರದಲ್ಲಿ ಇಲ್ಲಿ ಡೆಬಿಟ್ ಕಾರ್ಡ್ನಲ್ಲಿ ಅಥವಾ ATM ಕಾರ್ಡಲ್ಲಿ ಇರುವಂಥ 16 ಅಂಕೆಗಳಲ್ಲಿ ಕೊನೆಯ 6 ಅಂಕೆಗಳನ್ನ ಹಾಕಿಬಿಟ್ಟು ನಂತರದಲ್ಲಿ ಕೆಳಗಡೆ ಎಕ್ಸ್ಪೈರಿ ಡೇಟನ್ನು ಹಾಕಬೇಕಾಗುತ್ತೆ. ಮಂತ್ ಇಯರ್ ಅಂತ ಇಲ್ಲಿ ತೋರಿಸ್ತಾ ಇದೆ ನೋಡಿ. ಈ ರೀತಿ ನೋಡ್ಬೋದು. ನಾನು ಹಾಕಿದ್ದೀನಿ. ಈ ರೀತಿ ಹಾಕಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಒಂದು ಸಣ್ಣ ಅರೋ ಮಾರ್ಕ್ ಇರುತ್ತೆ, ಆ ಒಂದು ಅರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿದೆ ನೋಡಿ ಕೆಳಗಡೆ ಆ ಒಂದು ಸಣ್ಣ ಎರೋ ಮಾರ್ಕ್ ಮೇಲೆ ಈ ರೀತಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು ಬ್ಯಾಂಕ್ ಕಡೆಯಿಂದ ಒಂದು OTP ಬಂದಿದೆ. ಆಟೋಮೆಟಿಕ್ ಆಗಿ OTP ತಗೊಂಡಿದ್ದೆ ಸ್ನೇಹಿತರೆ. OTPನ ನಾವು ಹಾಕುವಂಥ ಅವಶ್ಯಕತೆ ಇಲ್ಲಿ ನೋಡಿ ಆಟೋಮೆಟಿಕ್ ಆಗಿ OTP ಅನ್ನೋದು ತಗೊಂಡಿದೆ. ನಂತರದಲ್ಲಿ ಕೆಳಗಡೆ ರೈಟ್ ಮಾರ್ಕ್ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಬ್ಯಾಂಕ್ OTP receive ಆಗಿದ್ದು ಆಯಿತು. ನಂತರದಲ್ಲಿ ಇಲ್ಲಿ ರೈಟ್ ಮಾರ್ಕ್ ಮೇಲೆ ನಾನು ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ set 6 digit UPI pin ಅಂದರೆ ನೀವು ಹೊಸ ಏನು ಪಿನ್ನನ್ನು ಸೆಟ್ ಮಾಡ್ತಾ ಇದ್ರೆ ಆ ಒಂದು ಪಿನ್ನನ್ನು ಹಾಕಿ. 6 ಅಂಕೆಗಳ ಒಂದು ಪಿನ್ನು ಅಥವಾ 4 ಅಂಕೆಗಳ ಪಿನ್ ಇರಬಹುದು. ನೀವು ಹಾಕಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆ ನಂತರದಲ್ಲಿ confirm 6 digit UPI pin ಅಂದರೆ ಅದೇ ಪಿನ್ನನ್ನು ನೀವು ಮತ್ತೊಂದು ಬಾರಿ ಹಾಕಬೇಕಾಗತ್ತೆ.
ಕನ್ಫರ್ಮ್ ಅಂತ. ಇಲ್ಲಿ ಮತ್ತೊಂದು ಬಾರಿ ಅದೇ ಪಿನ್ನನ್ನು ಹಾಕಿದ್ದೀನಿ. ಹಾಕಿದ ನಂತರದಲ್ಲಿ ಕೆಳಗಡೆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ತಕ್ಷಣದಲ್ಲಿ ನಮ್ಮ ಒಂದು UPI ಪಿನ್ನನ್ನು ರಿಸೆಟ್ ಮಾಡುವಂಥ ಕೆಲಸ ಮುಗೀತು. ನೋಡ್ಬೋದು, ನಿಮ್ಮ UPI pin ಅನ್ನೋದು ಸಕ್ಸಸ್ಫುಲ್ ಆಗಿ ಅಪ್ಡೇಟ್ ಆಗಿದೆ ಅಂತ ಹೇಳ್ತಾ ಇದೆ. ಈ ರೀತಿ ನಾವು UPI ಪಿನ್ನನ್ನು ಗೂಗಲ್ ಪೇನಲ್ಲಿ ಸಂಪೂರ್ಣವಾಗಿ ಬದಲಾವಣೆ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.